Hi, very good morning guys. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Once again welcome back my YouTube channel Swetha Adugey Mane. ನಾನು ನಿಮ್ಮ ಶ್ವೇತಾ ಮೈಸೂರಿಂದ. ಶಾರದಾದೇವಿ ನಗರ ಮೈಸೂರಲ್ಲಿದ್ದೀನಿ. 4:30ಗೆ ಎದ್ದೆ ಆ್ಯಸ್ ಯೂಶುವಲ್. ಅದನ್ನೆಲ್ಲ ತೋರಿಸಿದ್ರೆ ಡೈಲಿ ಇದೇ ನಿಮ್ಮದು ರಗಳೆ ಅಂತೀರ. ವಾಕ್ ಎಲ್ಲ ಮುಗೀತು. ಅರೌಂಡ್ 6:20, ಇನ್ 10 ಮಿನಿಟ್ಸ್ ಮನೆಗೆ ಹೋಗ್ತೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಷ್ಟು ಸ್ವೆಟ್ ಆಗಿದ್ದೀನಿ ನೋಡಿ. ರಾತ್ರಿ ಮಲ್ಕೊಂಡಾಗ 11:30, ಯಾಕೋ ರಾತ್ರಿ ಎಲ್ಲ ನಿದ್ರೆ ಇಲ್ಲ. ರೋಡ್ ಫುಲ್ಲು ಹಿಂಗೆ ಫೋನ್ ಇಟ್ಕೊಂಡು ಮಾತಾಡ್ಕೊಂಡು ಹೋಗ್ತಾಯಿದ್ರೆ ಎಲ್ಲ ಒಂಥರ ನೋಡ್ತಾರೆ ನನ್ನನ್ನು, ಯಾಕಂತ ಗೊತ್ತಿಲ್ಲ. ಯಾರ ಜೊತೆನೋ ಮಾತಾಡ್ತಾ ಇದ್ದಾರೆ ಅಂತನೋ ಅಥವಾ ಏನೋ ಗೊತ್ತಿಲ್ಲ. ಬೆಳಗ್ಗೆ ವೆದರ್ ಮಾತ್ರ ಸಖತ್ತಾಗಿದೆ, ತಣ್ಣಗಿದೆ ನೋಡಿ. ಈ ಥರ ಫ್ರೆಶ್ ಫೀಲ್ ಆಗುತ್ತೆ, ಡೇ ಫುಲ್ಲು ಆ್ಯಕ್ಟಿವ್ ಆಗಿರ್ಬೋದು. ರಾತ್ರಿ ನಿದ್ರೆ ಒಂದು ಬಂದಿಲ್ಲ, ಅದು ಒಂದೇ ಬೇಜಾರು ನನಗೆ. ಇವತ್ತು ಮದುವೆಗಳಿದೆ, ಫಂಕ್ಷನ್ ಇದೆ, ಊರಿಗೆ ಹೋಗ್ಬೇಕು ಅಮ್ಮ ಮನೆಗೆ. ಇವತ್ತು ಹೋದರೆ ನಾಳೆ ಸಂಜೆ ಬರ್ತೀನಿ. ಸ್ವಲ್ಪ ವಿಡಿಯೋ ಲೇಟ್ ಆಗ್ತಾಯಿದೆ ಅಂತ ಬೇಜಾರಾಗಬೇಡಿ, ಸ್ವಲ್ಪ ಬ್ಯುಸಿ ಇದ್ದೀನಿ, ನಿಮಗೂ ಗೊತ್ತು, ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ಲ. ಏನಪ್ಪ ಅಂದರೆ, ಸುಮಾರು ಜನ ಕೇಳ್ತಾಯಿದ್ರಿ, ನಿಮಗೆ ಪಿಂಪಲ್ ಆಗಲ್ವಾ ಸಿಸ್, ಸ್ಪಾಟ್ಸ್ ಆಗಲ್ವಾ, ಪಿಂಪಲ್ ಮಾರ್ಕ್ಸ್ ಆಗಲ್ವಾ, ಏನು ಯೂಸ್ ಮಾಡ್ತೀರಾ, ಹೋಮ್ ರೆಮಿಡಿ ಏನಾದರೂ ಇದ್ದರೆ ಹೇಳಿ ಅಂತ. ನಾನಿವತ್ತು ಒಂದು ಇನ್ಸ್ಟೆಂಟ್ ಗ್ಲೋ ಬರೋಕ್ಕೆ ಒಂದು ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಎಲ್ಲ ಮನೇಲೇ ಇರುತ್ತೆ ಇಂಗ್ರೀಡಿಯಂಟ, ಯಾವ ಥರ ಮಾಡ್ತೀನಿ ಏನು ಎತ್ತ ಮನೆಗೆ ಹೋದ್ಮೇಲೆ ಅಪ್ಡೇಟ್ ಮಾಡ್ತೀನಿ. Stay tune.
ಇವತ್ತು ನಮಗೇನು ವಾರ ಇಲ್ಲ, ಆದರೂ ಸುಧಾ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹಾಕಿ ಇವತ್ತಿನ ರಂಗೋಲಿ ಈ ರೀತಿ ಇದೆ.
ಮುಗೀತು, ಮನೆಗೆ ಬಂದೆ. ಒಂದು ದೋಸೆ ಮಾಡೋಣ ಅಂತ, ಇನ್ಸ್ಟೆಂಟ್ ದೋಸೆ. ಒಂದು ಬೌಲ್ ಅವಲಕ್ಕಿ ತೊಗೊಂಡಿದ್ದೀನಿ, ಒಂದು ಬೌಲ್ ಬಿಳಿ ರವೆ, ಚಿರೋಟಿ ರವೆ, ಸಣ್ಣ ರವೆ, ಬಾಂಬೆ ರವೆ ಯಾವುದಾದ್ರೂ ತೊಗೋಬೋದು, ತೊಗೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ನೈಸಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಒಂದು ಬೌಲ್ಗೆ ಒಂದು ಬೌಲ್ ಮೊಸರು ಆ್ಯಡ್ ಮಾಡ್ಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ದೋಸೆ ಮಾಡೋದು ಹೇಗೆ ವಿತೌಟ್ ಅಕ್ಕಿ ತೋರಿಸ್ತೀನಿ ಬನ್ನಿ. ಅವಲಕ್ಕಿ ನೆನೆಸಿರೋ ಅದು ಮತ್ತು ಚಿರೋಟಿ ರವೆ ಹಾಫ್ ಕಪ್ಪಷ್ಟು ಮೊಸರು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ.
ದೋಸೆ ಬ್ಯಾಟರ್ನ ಈ ಕನ್ಸಿಸ್ಟೆನ್ಸಿಗೆ, ತೀರಾ ತೆಳುವೂ ಅಲ್ಲ ಗಟ್ಟಿನೂ ಅಲ್ಲ, ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿಗೆ ರುಬ್ಬಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಿಮ್ಮ ಹತ್ರ ಈನೋ ಪ್ಯಾಕೆಟ್ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಚುಟ್ಕೆ ಸೋಡಾ ಹಾಕೋತಾ ಇದ್ದೀನಿ, ಯಾಕಂದರೆ ಇದು ಇನ್ಸ್ಟೆಂಟ್ ದೋಸೆ ಹಿಟ್ಟಾಗಿರೋದ್ರಿಂದ ಫ್ಲಫಿ ಫ್ಲಫಿಯಾಗಿ ಬರಬೇಕು. ಸೊ ಹಾಗಾಗಿ ಸ್ವಲ್ಪ ಸೋಡಾ ಹಾಕಿ ಚೆನ್ನಾಗಿ ಗಂಟಿಲ್ದಿರೋ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು 10ರಿಂದ 15 ನಿಮಿಷ ಮುಚ್ಚಿಟ್ಬಿಟ್ಟು ದೋಸೆ ಹುಯ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಇದಕ್ಕೆ ಕಾಂಬಿನೇಷನ್ ಏನಾದರೂ ಮಾಡ್ಕೋಬೋದು, ಚಟ್ನಿ, ಸಾಗು, ತರಕಾರಿ ಕುರ್ಮ ಏನಾದರೂ ಮಾಡ್ಕೋಬೋದು. ಬಟ್ ನಾನು ಇದಕ್ಕೆ ಸ್ವಲ್ಪ ಹುರುಳಿಕಾಳು ಚಟ್ನಿ ಮಾಡೋಣ ಅಂತ ಒಂದು ಪ್ಯಾನ್ಗೆ ಸ್ವಲ್ಪ ಒಂದೇ ಒಂದು ಡ್ರಾಪ್ ಎಣ್ಣೆ ಹಾಕಿ ಒಂದು ಹಿಡಿಯಷ್ಟು ಹುರುಳಿಕಾಳನ್ನ ಫ್ರೈ ಮಾಡ್ಕೋತೀನಿ. ಅದು ಚಿಟಪಟ ಚಿಟಪಟ ಅನ್ನೋ ಥರ ಹುರ್ಕೊಂಡು ಒಂದು ಬೌಲ್ಗೆ ಎತ್ತಿಟ್ಕೊಂಬಿಡೋಣ. ಸೊ ಅದೇ ಪಾತ್ರೆಗೆ ನಾನೇನು ಮತ್ತೆ ಆಯಿಲ್ ಹಾಕ್ಕೊಂಡಿಲ್ಲ, ಒಂದೇ ಒಂದು ಶುಂಠಿ, ಬೆಳ್ಳುಳ್ಳಿ ಮತ್ತು ಇದಕ್ಕೆ ಒಣಮೆಣ್ಸಿಕಾಯಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಖಾಲಿ ಆಗಿಬಿಟ್ಟಿದೆ, ನೋಡ್ಕೊಳ್ಳಿಲ್ಲ. ಸೊ ಗ್ರೀನ್ ಚಿಲ್ಲಿನೇ ಹಾಕೋತಾ ಇದ್ದೀನಿ. ಕರಿಬೇವು ಮತ್ತು ಉದ್ದಿನಬೇಳೆ, ಕಡಲೆಬೇಳೆ, ಚೂರು ಜೀರಿಗೆ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ಕಡಲೆಕಾಯಿ ಬೀಜ ಸೇರಿಸ್ಕೊಬೋದು, ಸಖತ್ತಾಗಿರುತ್ತೆ ಹುರುಳಿಕಾಳು ಚಟ್ನಿ. ಈ ರೀತಿ ಮಾಡ್ಕೊಳ್ಳಿ. ಒಣಮೆಣ್ಸಿಕಾಯಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಇದೆಲ್ಲ ನೀಟಾಗಿ ಫ್ರೈ ಆದಮೇಲೆ ಒಂದು 2ರಿಂದ 3 ಟೊಮೆಟೊ, ಒಂದೇ ಒಂದು ಆನಿಯನನ್ನು ಈ ಥರ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಹುಣಸೆಹಣ್ಣು ಆ್ಯಡ್ ಮಾಡ್ಕೊತೀನಿ ಈ ಟೈಮಲ್ಲಿ. ಫೈನಲಿ ಸ್ವಲ್ಪ ಕೊಬ್ಬರಿನ ತುರಿದು ಹಾಕೋತಾ ಇದ್ದೀನಿ. ತೆಂಗಿನಕಾಯಿ ಕೂಡ ಹಾಕೋಬೋದು, ಬಟ್ ಕೊಬ್ಬರಿ ಹಾಕೊಂಡ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ಎಲ್ಲ ರೋಸ್ಟ್ ಆದಮೇಲೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ಆರಿದ್ಮೇಲೆ ನಾವೇನು ಹುರುಳಿಕಾಳು ಹುರಿದಿಟ್ಕೊಂಡಿದ್ದೀವಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಎಲ್ಲನೂ ಸೇರಿಸಿ ರುಬ್ಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ಸೊ ಫೈನಲಿ ಹುರುಳಿಕಾಳು ಚಟ್ನಿ ಸಖತ್ತಾಗಿ ರೆಡಿಯಾಗಿದೆ. ಒಣಮೆಣ್ಸಿಕಾಯಿ ಹಾಕಿದರೆ ಖಾರ ಇನ್ನೂ ಕಲರ್ ಚೆನ್ನಾಗಿ ಬರ್ತಾಯಿತ್ತು, ಬಟ್ ಸೂಪರಾಗಿದೆ ಟೇಸ್ಟ್ ಮಾತ್ರ. ಉಪ್ಪು, ಖಾರ, ಹುಳಿ, ಸಿಹಿ ಎಲ್ಲನೂ ಚೆನ್ನಾಗಿದೆ. ದಯವಿಟ್ಟು ನಾನು ಮಾಡಿರೋತ್ತಿ ಒಂದು ರೀತಿ ಒಂದ್ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಪಪಾಯ ಕೂಡ ಕಟ್ ಮಾಡಬೇಕು, ಪಪಾಯ ಕಟ್ ಮಾಡಿಲ್ಲ, ಕಾಫಿ ಮಾಡಿದೆ, ಕುಡ್ದಿಲ್ಲ, ಕೆಲಸ ಇದೆ ತುಂಬ. ಸೊ ಚಟ್ನಿ ಬೇಕಿದ್ದರೆ ಒಗ್ಗರಣೆ ಮಾಡ್ಕೋಬೋದು. ನಾನು ಆಲ್ರೆಡಿ ಎಲ್ಲನೂ ಹುರಿದಿರೋದ್ರಿಂದ ಇದಕ್ಕೇನು ಒಗ್ಗರಣೆ ಮಾಡೋ ಅವಶ್ಯಕತೆ ಇಲ್ಲ. ಬೇಕಿದ್ದರೆ ನೀವು ಒಗ್ಗರಣೆ ಮಾಡ್ಕೊಳ್ಳಿ. ಹಿಂಗು, ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಕಿ ಚಿಟಪಟ ಅನ್ನಿಸ್ಕೊಳ್ಳಿ. ನನಗೇನು ಬೇಡ, ನನಗೆ ಹಿಂಗೆ ಚೆನ್ನಾಗಿದೆ, ನೀವು ಬೇಕಿದ್ರೆ ಮಾಡ್ಕೊಳ್ಳಿ. ದೋಸೆ ಹಾಕ್ತಾಯಿದ್ದೀನಿ, ಸಖತ್ತಾಗಿ ಬರ್ತಾಯಿದೆ ದೋಸೆ ಮಾತ್ರ, ತುಂಬ ಚೆನ್ನಾಗಿ. ನೋಡಿ, ಹಿಂಗೆ ಅಂದಿದ ತಕ್ಷಣ ಎದ್ದೇಳ್ತಾ ಇದೆ. ಕಲರ್ ನೋಡಿ, ನಾನು ಯಾವುದೇ ರೀತಿ ಶುಗರ್ ಅಥವಾ ಏನೂ ಹಾಕಿಲ್ಲ, ಸ್ವಲ್ಪ ಸೋಡಾ ಹಾಕಿರೋದಷ್ಟೇ. ಈನೋ ಹಾಕೊಂಡ್ರೆ ಇನ್ನೂ ಫ್ಲಫಿ ಫ್ಲಫಿಯಾಗಿ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಬಂದಿದೆ. ಕಲರ್ ಕೂಡ ಅಷ್ಟೇ. ಚಟ್ನಿ ಸ್ವಲ್ಪ ತುಪ್ಪ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಬ್ಯಾಟಿಂಗ್ ಶುರು ಆಗಿದೆ. ಸಖತ್ತಾಗಿ ಬಂದಿದೆ ದೋಸೆ ಮಾತ್ರ, ಸೂಪರಾಗಿದೆ. ನಿಜವಾಗ್ಲೂ ತುಂಬ ಸಾಫ್ಟಾಗಿ ಅವಲಕ್ಕಿಯಿಂದ ಮಾಡಿರೋ ದೋಸೆ ಅನಿಸೋದೇ ಇಲ್ಲ, ಚೆನ್ನಾಗಿದೆ. ಚಟ್ನಿ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ಮಸ್ಟ್ ಆ್ಯಂಡ್ should try ಮಾಡಿ.
ಫೈನಲಿ ಲಂಚ್ ಬಾಕ್ಸು, ವಾಟರ್ ಬಾಟ್ಲಿಗೆ ಬಿಸಿನೀರು ಹಾಕಿ ಎಲ್ಲ ರೆಡಿ ಮಾಡಿ ಈಚೆ ಇಟ್ಬಿಟ್ಟು ಶೂಸು ಸಾಕ್ಸು ಎಲ್ಲ ಎತ್ತಿಟ್ಬಿಟ್ರೆ ಅರ್ಧ ಕೆಲಸ ಮುಗ್ದಂಗೆ ಆಗುತ್ತೆ. ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋ ತನಕ ಅಮ್ಮಂದ್ರಿಗೆ ಈ ಕಾಟ ತಪ್ಪೋದಿಲ್ಲ.
ನಿನ್ನೆ ಸತೀಶ್ದು ಒಂದು ನಮ್ಮ ಕೇಟ್ರಿಂಗ್ ಅವ್ರದ್ದು ಒಂದು ಫಂಕ್ಷನ್ ಇತ್ತು. ಎಲ್ಲ ಕೇಟ್ರಿಂಗ್ ಅವರೆಲ್ಲರೂ ಹೋಗಿದ್ರು. ಅಂದರೆ ಮೈಸೂರು ಅಡುಗೆ ಕ್ಷೇಮ ಅಭಿವೃದ್ಧಿ ಸಂಘದವ್ರದ್ದು ಒಂದು ಗುಡ್ಗಿ ಬ್ಯಾಗ್ ಕೊಟ್ಟು ಕಳಿಸಿದ್ದಾರೆ. ಏನೇನಿದೆ ಅಂದರೆ ಇದು ಮಿಲ್ಕ್ ಮೇಡ್, ಮಿಸ್ಟಿ ಮಿಲ್ಕ್ ಮೇಡ್ದು ನೆಸ್ಲೇದು, ಆಮೇಲೆ ಒಂದು ಪಾಸ್ತಾ ಸಾಸು, ಇಷ್ಟು ನೆಸ್ಕೆಫೆದು ಕಾಫಿ ಪೌಡರು, ಇಲ್ಲಿ ಇನ್ನೊಂದಿದೆ, ಇದೊಂದು ಬೇರೆ ಫ್ಲೇವರು, ಇದು ವೈಟ್ ಸಾಸು, ಇದು ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಇದೆ. ಪಾಸ್ತಾ ಮೇಕಿಂಗ್ ಸಾಸ್, ಪಾಸ್ತಾ ಅಲ್ಲ ಅದು ಸಾಸ್. ಮತ್ತು ಒಂದು ಫೇವ್ರೇಟ್ ನೆಸ್ಕೆಫೆ ಕಾಫಿ ಪೌಡರ್, ಇದು ನನ್ನ ಫೇವ್ರೇಟ್, ಇನ್ನೇನು ಇಲ್ಲ ನನ್ನ ಫೇವ್ರೇಟ್.
ಇಲ್ಲಿ ನೋಡು, ಸಾಸ್ ಅದು ಅವ್ರಂಗೆ ಕೊಟ್ಟಿರ್ತಾರೆ.
ಇನ್ನೇನದು ಸಾಸೆ ಅದು.
ಇಲ್ಲಿ ನೋಡಿಲ್ಲಿ, ಇಲ್ಲಿ ನೀನು ಓದು.
ಇಂಗ್ರೀಡಿಯೆಂಟ್ಸ್ ಓದಪ್ಪ ರಾಜು. ಇದು ಕೋಲ್ಡ್ ಕಾಫಿ ಮಿಕ್ಸು ನೆಸ್ಕೆಫೆದವ್ರದ್ದು, ಸಖತ್ತಾಗಿದೆ ಅರೋಮ ನೋಡಿ. ಒಳಗಡೆ ಪೌಡರು ಯಾವ ಕಲರ್ ಇದೆ ಗೊತ್ತಾ? ಈ ಕಲರ್ ಇದೆ. ಇದರಲ್ಲಿ ಕೋಲ್ಡ್ ಕಾಫಿ ಮಾಡ್ಕೋಬೋದು, ಸೂಪರಾಗಿ ಬರುತ್ತೆ. ಆಹಾ, ಗಮ್ ಅಂತ ಇದೆ. ಕೆಫೆ ಮೆನ್ಯು ಅಂದರೆ ಮೀನ್ಸ್ ಕೆಫೆಲೆಲ್ಲ ಕೊಡ್ತಾರಲ್ಲ ಅದರದ್ದು ಸ್ಯಾಂಪಲ್ ಪ್ಯಾಕ್.
ಅಮ್ಮ, ಅಮ್ಮ, ಇದನ್ನೆಲ್ಲ ಮಿಕ್ಸಿಗೆ ಮಾಡ್ಬೇಕಂತೆ.
ಮಿಕ್ಸಿಗೆ ಹಾಕ್ಬೇಕಾ?
ಇನ್ನು
ನೀ ತಿಂಡಿ ತಿನ್ನ ಆಯ್ತು, ಕೊಡು ಕೊಡು.
ಸ್ಮೆಲ್ ಕೊಡು.
ಚೆಲ್ದ ಎಲ್ಲ ಕಡೆ ಅಲ್ಲಿ ತಟ್ಟೆಗೆ ಹಾಕಿ 1 ಅವರ್ ಆಯ್ತು ನಾನು.
ಹ್ಮ್ ಹ್ಮ್ ಚೆನ್ನಾಗೈತೆ.
ಖಾಲಿ ಮಾಡು ಫಸ್ಟ್ ಅದನ್ನು.
ನಂದದು.
ಸೊ ಫೈನಲಿ ಅವರಿಬ್ಬರು ತಿಂಡಿ ತಿನ್ನೋಷ್ಟರಲ್ಲಿ ನಾನು ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕಿಟಕಿಗಳು, ಆಮೇಲೆ ತುಂಬ ಬಿಸಿಲಿತ್ತು ಇವತ್ತು, ನಾನು ಅದೊಂದು ಹೇಳಲೇಬೇಕು. ಅಡುಗೆ ಮನೆಯಿಂದ ನೋಡಿ ಬಿಸಿಲು ಹೆಂಗೆ ಬರ್ತಾಯಿದೆ ಅಂತ. ಗ್ಯಾಸ್ ಕಟ್ಟೆ ಈ ದೋಸೆ ಚಪಾತಿ ಮಾಡಿದಾಗ ಜಾಸ್ತಿ ಗ್ಯಾಸ್ ಸ್ಟವ್ ಎಲ್ಲ ಗಲೀಜಾಗುತ್ತೆ. ಸ್ವಲ್ಪ ಸೋಪ್ ಆಯಿಲ್ ಹಾಕ್ಕೊಂಡು ಫಸ್ಟಿಗೆ ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸತೀಶ್ಗೆ ತುಂಬ ಕೆಲಸ, ಆ್ಯಕ್ಚುಲಿ ಚೌಟ್ರಿ ಕೆಲಸ ಇತ್ತು. ಸೊ ಹಾಗಾಗಿ ಅವರು ನನ್ನ ಕಾಯ್ಬೇಡ, ನಿನ್ನ ಪಾಡಿಗೆ ನೀನು ನಿನ್ನ ಕೆಲಸ ಮುಗಿಸ್ಕೊ ಅಂತ ಹೇಳಿದರು. ಇವತ್ತು ನಮಗೆ ಮದುವೆ ಕೂಡ ಹೋಗಬೇಕಾಗಿತ್ತು. ಮದುವೆ ಅಂತ ಅಂದರೆ ಸಾಕು ಸುಮ್ಮನೆ ರೇಗಾಡ್ತಾರೆ. ಯಾವುದಾದ್ರೂ ಫಂಕ್ಷನ್ಗೆ ಹೋಗೋಣ ಅಂದರೆ ಸಾಕು, ಸುಮ್ಮನೆ ನನಗೆ ಕೆಲಸ ಇದೆ ಕೆಲಸ ಇದೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅವ್ರೇನು ಸುಳ್ಳು ಹೇಳಲ್ಲ, ಬಟ್ ಅವ್ರಿಗೂ ಕೆಲಸ ಕಮಿಟ್ಮೆಂಟ್ ಒಪ್ಕೊಂಡ್ಬಿಟ್ಟಿದ್ದಾರೆ, ತಿಂಗಳಾನ್ಗಟ್ಲೆ ಒಪ್ಕೊಂಡಿದ್ದಾರೆ ಅವರು ಕೂಡ. ಸೊ ನನ್ನ ಪಾಡಿಗೆ ನಾನು ರೇಗಾಡಿಕೊಂಡು ಇವಳಿಗೆ ಜುಟ್ಟೆಲ್ಲ ಕಟ್ಟಿ, ಅವಳಿಗೆ ಇನ್ನೂ ಟ್ರ್ಯಾಕ್ ಪ್ಯಾಂಟ್ ಸಿಕ್ಕಿಲ್ಲ ಇವತ್ತು, ಹಾಗಾಗಿ ಇದು ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ. ಅವಳು ಕಲರ್ ಡ್ರೆಸ್ ವೇರ್ ಮಾಡಿದೆ. ಅವಳು ಹೇಳ್ತಾ ಇದ್ದಾಳೆ ಒಂದೇ ಕಂಪ್ಲೇಂಟ್, ಕಲರ್ ಡ್ರೆಸ್ ಹಾಕ್ಕೊಂಡೋದ್ರೆ ಮ್ಯಾಮ್ ಬೈತಾರೆ ಮಮ್ಮಿ ಅಂತ. ಅದಕ್ಕೆ ನಾನು ಹೇಳ್ದೆ, ನಾ ಟ್ರ್ಯಾಕ್ ಪ್ಯಾಂಟ್ ಕೊಟ್ಟಿಲ್ಲ ಅಂದರೆ ಎಲ್ಲಿಂದ ತೆಗೆದು ನಿಂಗೆ ಕೊಟ್ಟು ಕಳ್ಸೋಕ್ಕಾಗತ್ತೆ, ನಾನು ಪಪ್ಪನ ಕೈಲಿ ಕಾಲ್ ಮಾಡಿಸ್ತೀನಿ ಹೋಗು ಅಂತೆಲ್ಲ ಹೇಳಿದ್ರು ಅವಳು ಕೇಳ್ತಾನೆ ಇಲ್ಲ, ಬೇಜಾರು ಮಾಡ್ಕೋತಾ ಇದ್ದಾಳೆ. ಈಗ ಸ್ಕೂಲಿಂದ ಪ್ರೊವೈಡ್ ಮಾಡದೇ ಇರೋದನ್ನು ನಾನು ಎಲ್ಲಿಂದ ಕೊಟ್ಟು ಕಳಿಸ್ಲಿ ಅಲ್ವಾ? ಸೊ ಹೊರಗಡೆ ಹೋಗಿದ ತಕ್ಷಣ ಇವ್ರ ಆಟಗಳೇ ಶುರು ಆಗಿಬಿಡುತ್ತೆ.
ತಿಂದಿದ್ದು ಜಾಸ್ತಿ ಆಯ್ತಾ? ಬಿಸಿ ಬಿಸಿ. ಹಲೋ, ನಿನ್ನನ್ನೇ ಬೀಳ್ಬೇಕು ನೋಡಿ ಈಗ ಗಾಡಿ. ಎಲ್ಗೆ ಓಡಿಸ್ತೀಯ?
ನಿನ್ ತಲೆ ಮೇಲೆ
ಎಲ್ಗೂ ಓಡಿಸ್ಬಿಡ, ಅಲ್ಲೇ ನಿಲ್ಸ್ಬಿಡು ಬಾ ಈ ಕಡೆ.
ವೀಲಿ ಹೊಡಿಲ್ಲ ಒಂದು
ಬಂದ್ಯಾ?
ವೀಲಿ ಹೊಡಿಲ್ಲ ಗಾಡಿನ
ಯಾವ ವೀಲು? ಯಾವ ವೀಲು ಮಾಡ್ಬೇಡ ಬಾ ನೀನು.
ಅದ್ರಲ್ಲಿ ಮಾಡ್ತೀನಿ ತಡೆ, ಎರಡರಲ್ಲಿ ಮಾಡ್ತೀನಿ
ಈಗ ಬೀಳುತ್ತವದೇ ಬಂದ್ರೆ ಕೆಳಗೆ ಬರ್ಲಾ?
ನೋಡಮ್ಮ.
ಏನ ನೋಡೋದು?
ಗಾಡಿ ಕೀ ಕೊಡಿ ಒಂದು ನಿಮಿಷ ನೀನು ತೋರಿಸ್ತೀನಿ.
ಸಾಕಾ ಒಂದ್ ನಿಮಿಷಕ್ಕೆ?
ನಾವು ಕೋಳಿ ಒಳಗಡೆ ಹಾಕ್ಬಿಡು, ಸ್ಕೂಲ್ಗೆ ಹೋಗ್ಬಿಡ್ತೀನಿ. ಗಾಡಿ ಕೀ ಕೊಡು, ಸ್ಕೂಲ್ಗೆ ಹೋಗ್ಬೇಕು.
ಇವತ್ತು ವಾರ ಚೆನ್ನಾಗೈತೆ, ಬಿಟ್ಟು ಹೋಗೋದನ್ನಲ್ಲೇ. ಕಳೋ ಕಾಯಿನ್ ಬಿದ್ದಿದೆ, ಎತ್ಕೊಳ್ಳೋ.
ರಾಜಾದಿ ರಾಜ ಸಿಗಾಕೊಂಡ ಎಲ್ಲ ಹೋಯ್ತಾ.
ಮೈಯೆಲ್ಲ ಕೋಳಿ ವಾಸನೆ ಬರ್ಬೇಕು ವಿಕ್ಕಿ. ಮ್ಯಾಮ್ ಕೇಳ್ಬೇಕು ಯಾಕೆ ಕೋಳಿ ಫಾರ್ಮಿಂದ ಬಂದಿದ್ಯಾ ಅಂತ.
ಆಮೇಲೆ ನೋಡು, ಕಾಲ್ಗೆ ಉಂಗುರ ಹಾಕಿದ್ದೀನಿ.
ಕತ್ಕೊಂಡ್ ಚೈನ್ ಹಾಕ್ಬಿಡು, ಅದ್ರ ಕತ್ಕೊಂಡ್ ಚೈನ್.
ಬಿಡ್ಲಾ? ನಿಂಗೆ ಸರ ಬಿಚ್ಕೊಡು,
ಬಾ ತಗೋ, ಇಡಿ ಬಪ್ಪ ತಗೋ, ಎಸೆಯಕ್ಕಾಗಲ್ಲ, ಕೈ ಕೊಡ್ತೀನಿ ಬಪ್ಪ, ಬಾ ಬೇಗ ತಗೋ.
ಕೊಡು ಇಸಿ.
ಥೂ ಥೂ ಥೂ,
ನಿಂತ್ಕೊ ನಿಂತ್ಕೊ ನಿಂತ್ಕೊ.
ವಾಸನೆ.
ಇಲ್ಲ ನೋಡಮ್ಮ, ಹೆಣ್ಣಕ್ಕೂ ಹಾಕಿದ್ದೀನಿ ಉಂಗುರ.
ಏನ್ ನೋಡ್ಲಿ? ಏನ್ನ ಚೈನ್ ಹಾಕು ಕತ್ಗೆ.
ಇದು ಹೆಂಗಾರು ಗೊತ್ತಮ್ಮ? ಎಸಿ ಆಮೇಲೆ ಪ್ಲೀಸ್ ಆಸಲ.
ಬೇಡ ಬೇಡ, ಈ ತರ ಹಿಂಸೆ ಕೊಟ್ರೆ ಯಾವ ಬದುಕ್ತಾವ? ಯಾವ ಬದುಕಲ್ಲ.
ಅವನು ಬೇಕು ಬೇಕು ಅಂತಾನೆ ಅರ್ಧ ಬಿಹೇವ್ ಮಾಡ್ತಾ ಇರೋದು ಇವತ್ತು ಅವನು. ಒಂದ್ ದಿವ್ಸ ಬಿಟ್ಟೋಗಿ ಅಣ್ಣ ಅವನ್ನ, ನಡ್ಕೊಂಡ್ ಬರ್ಲಿ, ಅವಾಗ ಬುದ್ಧಿ ಕಲಿತಾನೆ. ಒಂದಿನ ಬಿಟ್ಟೋಟೋಗಿ ನೀವು ಅವನ್ನ. ಆ ಕೋಳಿ ಹಿಡ್ಕೊಂಡು ಅವತಾರ ಆಡ್ತಾವನ ಅವಾಗಿಂದ. ಬಾರೋ
ನಿಂಗ್ಯಾಕಮ್ಮ?
ಕೀ ತಗೊ ಹಂಗೆ ಆಡು. ಮನೆಗ್ ಸಿಲಿಂಡರ್ ಖಾಲಿ ಆಗ್ಲಿ ನೋಡುವೆ, ಸ್ಕೂಲ್ಗೆ ಬರ್ತೀನಿ ಹುಡ್ಕೊಂಡು ಮಗ್ನೆ.
ಕರ್ಕೊಂಡು ಬಂದು ವಾಪಸ್ ಬಿಡ್ತೀನಿ.
ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ರು. ಈಗ ನನ್ನ ಡ್ರಿಲ್ ಸ್ಟಾರ್ಟ್ ಆಯಿತು. ಅವ್ರು ಹೋಗೋಷ್ಟರಲ್ಲಿ ಅಡುಗೆ ಮನೆ ಫುಲ್ ಕ್ಲೀನ್ ಮಾಡಿದ್ದೀನಿ. ಪಾತ್ರೆ ಎಲ್ಲ ತೊಳೆದು ವಾಶ್ ಬೇಸಿನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಉಜ್ಜಿ ಎಲ್ಲ ಮಾಡಿದ್ದೀನಿ. ನೆಲ ಒಂದು ಮಾಪ್ ಮಾಡಬೇಕು, ಟಾಯ್ಲೆಟ್ ವಾಶ್ ಮಾಡಬೇಕು ಇವತ್ತು. ಟಾಯ್ಲೆಟ್ ಎಲ್ಲ ವಾಶ್ ಮಾಡಿ ನೆಲ ಮಾಪ್ ಮಾಡಿ ಸ್ವಲ್ಪ ಸ್ಕಿನ್ ಕೇರ್ ರೊಟೀನ್ ತೋರಿಸ್ತೀನಿ ಅಂದೆ. ಸೊ ತೋರಿಸ್ತೀನಿ, ವೆಯ್ಟ್ ಮಾಡ್ತಾಯಿರಿ. ನಾನು 1 ಸ್ಪೂನಷ್ಟು ಕಾಫಿ ಪೌಡರ್, ಚುಟ್ಕೆ ಮೈ ಅರಿಶಿನ, ಅಡುಗೆ ಅರಿಶಿನ ಅಲ್ಲ ಇದು, ಮೈ ಅರಿಶಿನ ಅಂತಲೇ ಸಿಗುತ್ತೆ. ಒಂದೇ ಒಂದು ಸ್ಪೂನಷ್ಟು ಮೊಸರು, ಸ್ವಲ್ಪ ಟೊಮೆಟೊ, 1 ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಳ್ಳಿ. ಹಾಫ್ ನಿಂಬೆಹಣ್ಣನ್ನು ಸ್ಕ್ವೀಸ್ ಮಾಡ್ಕೊತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಫೇಸ್ಗೆ ಅಪ್ಲೈ ಮಾಡಿ ಒಂದು ಕಾಲು ಗಂಟೆ ಬಿಟ್ಟು ಫೇಸ್ ವಾಶ್ ಮಾಡಿಕೊಂಡ್ರೆ ಇನ್ಸ್ಟೆಂಟ್ ಗ್ಲೋ ಕೊಡುತ್ತೆ ಫೇಸು. ಸೊ ನಾನು ತೋರಿಸ್ತೀನಿ ಬನ್ನಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಮುಖನ ವಾಶ್ ಮಾಡ್ಕೊಂಡಿದ್ದೀನಿ. ಒನ್ ಟೈಮು ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಇದೇನು ಉರಿಯೋದಿಲ್ಲ ನೋಡಿ, ಮೈ ಅರಿಶಿನ ಹಾಕಿರೋದ್ರಿಂದ ಈ ಥರ ನ್ಯಾಚುರಲಾಗಿ ಕಲರ್ ಬರುತ್ತೆ. ಸ್ವಲ್ಪ ಬೇಕಿದ್ದರೆ ನೀವು ಶುಗರ್ ಆ್ಯಡ್ ಮಾಡ್ಕೊಳ್ಳಿ. ಶುಗರ್ ಏನಂದರೆ ಸ್ಕ್ರಬ್ಬರ್ ರೀತಿ ಆ್ಯಕ್ಟ್ ಮಾಡುತ್ತೆ ನಮ್ಮ ಫೇಸ್ಗೆ. ಕತ್ತತ್ರ ಎಲ್ಲ ಎಲ್ಲಿ ಟ್ಯಾನ್ ಆಗಿದೆ ಅಂತ ಅನ್ಸುತ್ತಾ ಅಲ್ಲೆಲ್ಲ ಅಪ್ಲೈ ಮಾಡ್ಕೋಬೇಕು. ಕಾಫಿ ಕುಡಿಬೇಕು ಅನ್ನಿಸ್ತಾ ಇದೆ ನನಗೆ. ಕಾಫಿ ಪೌಡ್ರ್ ಬರ್ತಾ ಸ್ಮೆಲ್ ಬರ್ತಾ ಇರೋದ್ರಿಂದ ಕಾಫಿ ಕುಡಿಬೇಕು ಅನ್ನಿಸ್ತಾ ಇದೆ, ಅಂತ ತಿನ್ಕೊಂಬಿಡ್ಲ ಅನ್ನಿಸ್ತಾ ಇದೆ ನಿಜಾಗ್ಲೂ. ನಿದ್ದೆ ಇಲ್ಲದೆ ಇರೋ ಕಾರಣ ಕಣ್ಣತ್ರ ಎಲ್ಲ ಕಪ್ಪಾಗಿದೆ ನನಗೆ. ನನ್ನ ಡೈಮಂಡ್ ನೋಸ್ ಪಿನ್ ಎಲ್ಲ ಬ್ಲ್ಯಾಕ್ ಆಯಿತು. ನೀಟಾಗಿ ಅಪ್ಲೈ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ವೀಡಿಯೋ ಮಾಡ್ತೀನಿ ನೋಡಿ ಹೆಂಗೆ ಕಾಣಿಸ್ತೀನಿ ನಿಮ್ಮ ಶ್ವೇತಕ್ಕ ಅಂತ, ಓಕೆನಾ? ಹೆಂಗಿದ್ದೀನಿ? ಎದ್ರಕೊಂಬಿಟ್ರಾ? ಎದ್ರಕೊಬೇಡಿ, ನಾನೇ ನಿಮ್ಮ ಶ್ವೇತಾ. ಸೊ ಎಲ್ಲ ಕಡೆ ನೀಟಾಗಿ ಅಪ್ಲೈ ಮಾಡಿದ್ದೀನಿ. ಸ್ಮೆಲ್ ಮಾತ್ರ ಅರೋಮ ಸಖತ್ತಾಗಿ ಬರ್ತಾ ಇದೆ. ಕಾಫಿ ಪೌಡ್ರು, ಅರಿಶಿನ ಪುಡಿ, ಟೊಮೆಟೊ.
ನನ್ನ ಮುಖ ನಾನೇ ನೋಡ್ಕೊಳ್ಳೋಕ್ಕೆ ಮಿರರ್ ಮುಂದೆ ಒಂಥರ ಅನಿಸ್ತಾ ಇದೆ. ಸೊ ಈಗ ಅಪ್ಲೈ ಮಾಡಿ ಒಂದು 10-15 ನಿಮಿಷ ಡ್ರೈ ಆಗಕ್ಕೆ ಬಿಟ್ಬಿಟ್ಟು ನಂದೇನಿದೆ ಮನೆ ಒರೆಸೋದು, ಬಾತ್ರೂಮ್ ಕ್ಲೀನಿಂಗು ಎಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಫ್ರೆಶ್ ಅಪ್ ಆಗಿ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಫ್ರೆಶ್ ಅಪ್ ಆಗಿದ ತಕ್ಷಣ ವೀಡಿಯೋ ಮಾಡ್ತೀನಿ ನೋಡಿ ಎಷ್ಟು ಗ್ಲೋ ಬಂದಿರುತ್ತೆ ಫೇಸಲ್ಲಿ ಅಂತ ಅಂದ್ಬಿಟ್ಟು. ಓಕೆನಾ? ಹಿಂಗೆ ನೋಡ್ತಾ ಇರಿ. ಭಯ ಆಯಿತಾ? ಹೆದರಿಕೆ ಆಯಿತಾ? ನೋಡಿ, ಮನೆ ಒರೆಸ್ಬೇಕು ಫ್ರೆಂಡ್ಸ್. ಅರ್ಧ ಕೆಲಸ ಮುಗಿಸಿದ್ದೀನಿ, ಅರ್ಧ ಮನೆ ಒರೆಸಿ ಬಾತ್ರೂಮ್ ತೊಳೆದು ಮಾಡಿ ಸಿಗ್ತೀನಿ. ಓಕೆ ನೋಡಿ ಫ್ರೆಂಡ್ಸ್, ಟೈಮ್ ಇನ್ನು 9:30ಗೆ 5 ನಿಮಿಷ ಇದೆ. ಇಷ್ಟು ಬೇಗ ಎಲ್ಲ ಕೆಲಸ ಮುಗಿಸಿ ಫ್ರೆಶ್ ಅಪ್ ಕೂಡ ಆಗಿ ಬಂದಿದ್ದಾಯಿತು. ನನ್ನ ಮುಖಕ್ಕೆ ಏನೂ ಅಪ್ಲೈ ಮಾಡಿಲ್ಲ. ಎಷ್ಟು ಸ್ವೆಟ್ ಆಗ್ತಾಯಿದ್ದೀನಿ ನೋಡಿ. ಬಿಸಿ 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 ನೀರು ಸ್ನಾನ ಮಾಡ್ಕೊಂಬಂದಿದ್ದೀನಿ. ಫೇಸ್ ಗ್ಲೋ ಇದೆ ಅಲ್ವಾ ನೋಡಿ. ಸರ ಎಲ್ಲ ಹಾಕೋಬೇಕು. ಏನು ಕ್ರೀಮ್ ಹಾಕಲ್ಲ, ಸ್ವಲ್ಪ ಮಾಯಿಶ್ಚರೈಸರ್ ಅಪ್ಲೈ ಮಾಡ್ತೀನಿ ಅಷ್ಟೇ. ಅದು ಒಂಚೂರು ಕಣ್ಣಿಗೊಟ್ಟೋಯ್ತು, ಕಡಲೆ ಹಿಟ್ಟು ಹಾಕಿ ಸ್ನಾನ ಮಾಡಿದ್ದು ಇವತ್ತು. ಸೊ ಕಣ್ಣೆಲ್ಲ ರೆಡ್ ಆಗಿದೆ. ಸೊ ವೀಡಿಯೋ ಹೇಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್. ತುಂಬ ಚೆನ್ನಾಗಿದೆ ಚಳಿಗೆ ಈ ಚಟ್ನಿಗೂ ದೋಸೆಗೂ ಒಳ್ಳೆ ಕಾಂಬಿನೇಷನ್. ಬಟ್ ದೋಸೆ ಬಿಸಿ ಇರಬೇಕಿತ್ತು. ಬಿಸಿ ಬಿಸಿ ಹಾಕ್ಕೊಟ್ರೆ ಹಿಂಗೆ ಕುತ್ಕೊಂಡು ತಿನ್ನೋಕ್ಕೆ ಚಂದ. ಯಾರು ಹಾಕ್ಕೊಡ್ತಾರೆ? ಹಾಕಿಟ್ಟಿರೋದನ್ನೇ ತಿನ್ನಬೇಕಷ್ಟೆ. ನೋಡಿ ಫ್ರೆಂಡ್ಸ್, ಅಮ್ಮ ಕಾಲ್ ಮಾಡಿದರು, ಟ್ಯಾಬ್ಲೆಟ್ ಯಾವುದೋ ಸಿಗ್ತಾ ಇಲ್ವಂತೆ, ಸೊ ಟ್ಯಾಬ್ಲೆಟ್ ತೊಗೊಂಬ ಅಂತ ಹೇಳಿದರು. ಸೊ ಅಮ್ಮನ ಟ್ಯಾಬ್ಲೆಟ್ ತರಕ್ಕಂತ ಮೆಡಿಕಲ್ಗೆ ಹೋಗಿದ್ದೀನಿ. ಬಟ್ಟೆ ಎಲ್ಲ ಪ್ಯಾಕ್ ಮಾಡೋಣ ಅಂತ ಏನೇನು ಹಾಕ್ಕೋಬೇಕು ಎಲ್ಲ ಜ್ಯುವೆಲ್ಸ್ ಬಟ್ಟೆ ಎಲ್ಲ ಇಲ್ಲಿ ಎತ್ತಿಟ್ಟು ಹೋಗಿದ್ದೆ. ಎಂಥ ಕತೆ ಮಾಡಿದ್ದಾರೆ ನೋಡಿ ಸತೀಶು. ಎಂತ ಹೇಳಬೇಕೋ ಏನು ಮಾಡಬೇಕೋ ಗೊತ್ತಿಲ್ಲ. ನಿಮ್ಮನೆ ಗಂಡಸರು ಹಸ್ಬೆಂಡ್ಸ್ ಹಿಂಗೇನ ಕಮೆಂಟ್ ಮಾಡಿ. ನೇಲ್ ಪಾಲಿಷ್ ಹಾಕೊಳ್ಳೋಣ ಅಂತ ನೇಲ್ ಪಾಲಿಷ್ನ ಕಬೋರ್ಡ್ ಮೇಲೆ ತೆಗೆದು ಇಟ್ಟು ಮೆಡಿಕಲ್ ಸ್ಟೋರ್ಗೆ ಹೋದೆ ಆಯಿತಾ. ಸ್ನಾನಕ್ಕೆ ಹೋಗಿದ್ರು. ಸ್ನಾನಕ್ಕೆ ಹೋಗಿದ್ದಾರಲ್ಲ ಅಂತ ಹೋದರೆ ಬರೋಷ್ಟರಲ್ಲಿ ಬನ್ನಿ ಬ್ಯಾಕ್ ಕ್ಯಾಮ್ರಾನಲ್ಲಿ ತೋರಿಸ್ತೀನಿ. ಈ ರೀತಿ ನೇಲ್ ಪಾಲಿಷ್ ಒಡೆದು ನಂಗೆ ಗೊತ್ತಾಗಬಾರ್ದು ಅಂತ ಡಸ್ಟ್ಬಿನ್ಗೆ ನೋಡಿ ತೊಗೊಂಬಂದು ಹಾಕ್ಬಿಟ್ಟು ಬನ್ನಿ ತೋರಿಸ್ತೀನಿ ರೂಮ್ನ. ಇಲ್ಲೆಲ್ಲ ಈ ಥರ ಚೆಲ್ಲಿದ್ದಾರೆ ನೋಡಿ. ಇಲ್ಲಿ ನೋಡಿ, ಇದನ್ನು ಹೇಗೆ ನಾನಿವಾಗ ಕ್ಲೀನ್ ಮಾಡೋದು ನೋಡಿ. ಮನೆ ನೋಡಿ ಫ್ರೆಂಡ್ಸ್, ನಿಮ್ಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ನೋಡಿ ನೋಡಿ, ನೋಡಿದ್ರಾ ಯಾವ ಥರ ಇಲ್ಲಿ ಇಟ್ಟೋಗಿದ್ದೆ ಫ್ರೆಂಡ್ಸ್ ನಾನು. ಇದು ಕಾಣಿಸ್ಲಿಲ್ವಾ? ಇಲ್ಲಿ ಇಟ್ಟಿರೋದನ್ನ ಕಬೋರ್ಡ್ ಕೂಮ್ ತೊಗೊಳಕ್ಕೆ ಅಂತ ತೆಗೆದು ಎಲ್ಲ ಕಡೆ ನೋಡಿ, ಅಲ್ಲೆಲ್ಲ ಹೆಂಗೆ ಕ್ಲೀನ್ ಮಾಡಲಿ ನಾನು ಇದನ್ನು? ಹಿಂಗೆ ಬಿಟ್ಬಿಡ್ಲಾ? ಅದಾಯ್ತಾ? ಇಲ್ಲಿ ನೋಡಿ, ಬಟ್ಟೆಗೆ ಎಲ್ಲ ಕಡೆ ಒರೆಸ್ಬಿಟ್ಟು ಇಲ್ಲಿ ತೊಗೊಂಬಂದು ಹಿಂಗೆ ಬಿಸಾಕ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ನೀವು, ಇಲ್ಲಿ ನೋಡಿ ಫುಲ್ಲು ಏನಿದು ಅಂದ್ಬಿಟ್ಟು ನಾನು ಬಂದರೆ ಮನೆಗೆ, ಮನೆ ಫುಲ್ಲು ನೇಲ್ ಪಾಲಿಷ್ ವಾಸನೆ. ಇಲ್ಲಿ ನೋಡಿ ಎಲ್ಲ ಹೊಸದು ಚಡ್ಡಿ ಚಡ್ಡಿಗೆ ತೊಗೊಂಡೋಗಿ ಒರೆಸ್ಬಿಟ್ಟು ಹಾಕ್ಬಿಟ್ಟಿದ್ದಾರೆ. ಇಂಥ ಕತೆ ಕರ್ಮ ಗುರು, ಏನು ಹೇಳಬೇಕೋ ಇಂಥವ್ರಿಗೆ ಅರ್ಥ ಆಗಲ್ಲ. ಈಗ ಅದನ್ನು ನಾನೇನು ಮಾಡ್ತೀನಿ ಗೊತ್ತಾ, ಈಗ ಟಿನ್ನರು ಅದು ಇದು ಹುಡ್ಕೊಂಡು ಹೋಗೋಕ್ಕಾಗಲ್ಲ, ನೇಲ್ ಪಾಲಿಷ್ ರಿಮೂವರು ಅದನ್ನೆಲ್ಲ ಹುಡ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಏನು ಮಾಡ್ತೀನಿ ನೋಡಿ, ಈಗ ಇದು ಒಂದು ಬ್ಲೇಡ್ ತಗೊಂಡು ಈ ರೀತಿ ಸ್ಕ್ರ್ಯಾಚ್ ಮಾಡ್ತೀನಿ. ಓ ಶಿವ, ಯಾರಿಗೆ ಬೇಕು ಫ್ರೆಂಡ್ಸ್, ಒಂದು ಕೆಲಸ ಆದರೆ ಮಾಡ್ಬೋದು. ಎಲ್ಲ ಕಡೆ ಈ ರೀತಿ ನೇಲ್ ಪಾಲಿಷ್ ಎಲ್ಲನೂ ಮಾಡಿ ಎಲ್ಲ ಕಡೆ ಹೋಗಿದ್ದಾರೆ. ಏನಾರು ಅಂದರೆ ಕೋಪ ಮಾಡ್ಕೋತಾರೆ, ಊರಿಗೆ ಬೇರೆ ಹೋಗಬೇಕು, ಸುಮ್ಮನೆ ಒಳ್ಳೆ ಕಿರಿ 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 ಕಿರಿ, ಆಮೇಲೆ ಕರ್ಕೊಂಡೇ ಹೋಗಲ್ಲ ಮಾರಾಯ. ಏನೋ ಅನ್ನೋಂಗಿಲ್ಲ, ಅನುಭವ್ಸಂಗಿಲ್ಲ. ಬಿಸಿ ತುಪ್ಪ ಫ್ರೆಂಡ್ಸ್, ನುಂಗೋಂಗಿಲ್ಲ ಉಗುಳೋಂಗಿಲ್ಲ. ನಿಮ್ಮ ಮನೇಲೂ ಈ ರೀತಿ ಮಾಡ್ತಾರಾ ನಿಮ್ಮ ಹಸ್ಬೆಂಡ್ಸು ಅಥವಾ ನಿಮ್ಮ ಮನೆ ಗಂಡಸರು? ಕಮೆಂಟಲ್ಲಿ ಹೇಳಿ. ನಾನು ಕೈ ಕುಯ್ಕೋತೀನಿ ಅಷ್ಟೇ ಈ ರೀತಿ ಮಾಡೋಕ್ಕೋದ್ರೆ ಇದರಲ್ಲಿ. ಸೊ ಏನೂ ಮಾಡೋಕ್ಕಾಗಲ್ಲ, ಮಾಡಬೇಕು. ಫೈನಲಿ ಒಂದು ಮಟ್ಟಕ್ಕೆ ಹೋಗ್ಸಿದ್ದೀನಿ. ಏನು ಕರೆ ಕಾಣಿಸ್ತಾ ಇಲ್ಲ ಅನ್ಕೋತೀನಿ, ಅಷ್ಟಾಗಿ ಕಾಣಿಸ್ತಾ ಇಲ್ಲ ನೋಡಿ, ಕೆರೆದಾಕಿದ್ದೀನಿ ಎಲ್ಲ ಕಡೆ. ಬ್ಲೇಡ್ಗೆ ತುಂಬ thanks ಅಪ್ಪ. ಇನ್ನೊಂದು ಚೂರು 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 ಒರೆಸ್ತಾ ಒರೆಸ್ತಾ ಹೋಗುತ್ತೆ ಅನ್ಕೋತೀನಿ. ಎಲ್ಲ ಒರೆಸ್ಬೇಕು ಈಗ ಇನ್ನೊಂದ್ಸಲಿ. ಟೈಮ್ ಬಂದು 2:45 3 ಗಂಟೆ ಆಗ್ತಾ ಬಂತು. ಊಟಕ್ಕೆ ಸ್ವಲ್ಪ ರೈಸ್ ಮಾಡ್ಕೊಂಡಿದ್ದೆ, ಮೊಸಪ್ಪು ಸಾಂಬಾರಿತ್ತು, ಬಿಸಿ ಮಾಡ್ಕೊಂಡು ತಿಂತಾಯಿದ್ದೀನಿ. ಯಾಕಂದರೆ ನಾನು ಒಬ್ಬಳೇ ಊಟಕ್ಕೆ, ಮುದ್ದೆ ಏನೂ ಮಾಡಲಿಲ್ಲ ಆ್ಯಕ್ಚುಲಿ ಇವತ್ತು. ಸ್ವಲ್ಪ ರೈಸ್ ಮತ್ತು ವೈಟ್ ರೈಸ್ ಮತ್ತು ಮೊಸಪ್ಪು ಸಾರು ತಿಂತಾಯಿದ್ದೀನಿ. ಸತೀಶ್ ಇಲ್ಲ, ಚೌಟ್ರಿಗೆ ಹೋಗಿದ್ದಾರೆ. ಸೊ ವಿಕ್ಕಿ ಬಬ್ಬು ಬಂದ ತಕ್ಷಣ ನಾವು ರೆಡಿಯಾಗಬೇಕು. ಬೆಳಗ್ಗೆ ದೋಸೆ ತಿಂದಿದ್ದು, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ರೈಸ್, ಮಿಕ್ಕಿದೆಲ್ಲ ವೇಸ್ಟ್ ಆಗುತ್ತೆ, ಚೆಲ್ಲಬೇಕಾಗುತ್ತೆ. ಅದಕ್ಕೋಸ್ಕರ ಏನು ಬೇರೆ ಏನೂ ಮಾಡಲಿಲ್ಲ, ಅದನ್ನೇ ಬಿಸಿ ಮಾಡ್ಕೊಂಡು ತಿಂತಾಯಿದ್ದೀನಿ. ಆ ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಸ್ವಲ್ಪ ಊಟ ಮಾಡಿಬಿಟ್ಟು. ಸತೀಶ್ ಕೂಡ ಬಂದರು, ಅವ್ರಿಗೆ ಒಂದು ಲೋಟ ಹಾಲು ಮಾಡ್ಕೊಂಡೋಗಿ ತೊಗೊಂಡೋಗಿ ಕೊಟ್ಬಿಟ್ಟು ಬನ್ನಿ ರೆಡಿಯಾಗೋಣ ಅಂತ ಕರಿಯೋಕೆ ಹೋದೆ. ಸ್ವಲ್ಪ ರೇಗಿದ್ರು, ನನಗೆ ಕೆಲಸ ಇದೆ ಬೇಗ ಹೋಗಿ ನೀ ರೆಡಿಯಾಗು ಅಂತ. ಒಂದು ಸೌತೆಕಾಯಿ ತಿನ್ಕೊಂಡು ಮುಖ ತುಂಬ ಮಂಗಳಾರತಿ ಮಾಡಿಸ್ಕೊಂಡು ಮೇಲೆ ಬಂದೆ.
ಒಂದು 50,000 ದುಡ್ಡು ನನ್ಕಣ.
ಹ್ಞೂ
ಐದು ಚಿತ್ರ ಬುಕ್ ಆಗುವಂತೆ ಮುಂದಿನ ತಿಂಗಳು. ಸಾರಾ ಮಹೇಶು, ಸ್ಪೆಕ್ಟ್ರಾ ಒಂದು ಸಂಭ್ರಮ.
ಹೊಡಿತಾರ ಸೈಡ. ಸೈಡ್ ಹೊಡಿತಾರ.
ಸಂಭ್ರಮ ಇಲ್ಲ ಬಸ್ ಇದು.
ಸಾರಾ ಮಹೇಶ.
ನೀನು ವಿಸಿಟಿಂಗ್ ಕಾರ್ಡ್ ಮಾಡಿಸ್ಕೊಬಿಡೋ ನಿಂದ.
ಯಾರ್ದ? ನಾ ಗೇದದ ಉಳಿಲಿ ತಗನೆ ಅದು ಮಾಡ್ತಾನೆ ನಾ ಏನು ಮಾಡ್ಬೇಕು?
ಮಂಜಿನಿಗೆ ಸೈಡ್ ಹೊಡೆದ್ಬಿಟ್ರೆ ಮಂಜಿಗೆ ಸೈಡ್ ಹೊಡಿಕಾಗಲ್ಲ ಬಿಡು.
ನಮ್ಮ ಮಗನಕ್ಕೆ.
ಈಗ ಶಿವಮೂರ್ತಿಗೆ ಸೈಡ್ ಹೊಡಿವೆ ಮಾಡಿಸ್ಕಪ್ಪ, ಲೆಫ್ಟ್ ರೈಟಿಗೆ ಸೈಡ್ ಹೊಡಿವೆ.
ಎಣ್ಣೆ ಜಾಸ್ತಿ ಹಾಂ.
ಚೆನ್ನಾಗಿರಲಿ. ಅವರೇ ಚೆನ್ನಾಗಿರಲಿ.
ಚೆನ್ನಾಗಿ ಹೋಗ್.
ಸತೀಶ್ನ ಊಟ ಮಾಡ್ತೀರಾ ಅಂತ ಕರಿಯೋಕ್ಕೋದೆ, ಅಡುಗೆನೇ ಮಾಡಿಲ್ಲ. ಇನ್ನು ನನ್ನ ಛತ್ರದಲ್ಲೇ ಆಯಿತು ಊಟ, ಇನ್ನೂ ರೆಡಿಯಾಗಿಲ್ಲ, ನನ್ನನ್ನು ಕರಿಯೋಕ್ಕೆ ಬಂದಿದ್ಯಾ ಅಂದ್ಬಿಟ್ರು. ಸೊ ಸ್ವಲ್ಪ ಈಗ ಮಕ್ಕಳು ಬರೋ ಟೈಮ್ ಆಯಿತು. ನಾನು ತುಂಬ ಸ್ವೆಟ್ ಆಗ್ತಾ ಇರ್ತೀನಿ, ಅದು ಚಳಿ ಆಗಲಿ ಮಳೆ ಆಗಲಿ. ಸೊ ಮೇಕಪ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಈ ಥರ ಐಸ್ ಕ್ಯೂಬ್ಸಲ್ಲಿ ಮುಖ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಬಿಟ್ರೆ ಆಹಾ. ಸ್ವಲ್ಪ ಎರಡು ಕಣ್ಮೇಲೂ ಒಂದು ಒಂದು ಐಸ್ ಕ್ಯೂಬ್ನ ಇಟ್ಕೊಂಡು ಒಂದು 5 ನಿಮಿಷ ಬಿಡೋಣ. ಸ್ವಲ್ಪ ಸ್ಟ್ರೆಸ್ ಎಲ್ಲ ಇದಾಗುತ್ತೆ, ಕಮ್ಮಿ ಆಗುತ್ತೆ ಅಂತ ಅಂದ್ಕೊಂಡು. ಬಟ್ ಆದರೆ ಅದು ಜಾರ್ಕೊಂಡು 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 ಹೋಗ್ತಾ ಇದೆ. ಸೊ ತುಂಬ ಕೋಲ್ಡ್ ಇರುತ್ತೆ, ಬ್ಲಡ್ ಸರ್ಕ್ಯುಲೇಟ್ ತುಂಬ ಚೆನ್ನಾಗಾಗುತ್ತೆ ಮುಖಕ್ಕೆ. ಈ ರೀತಿ ಅಪರೂಪಕ್ಕೆ ಮಾಡೋದಲ್ಲ, ಡೈಲಿನೂ ಮಾಡಿ, ತುಂಬ ಸ್ಕಿನ್ನು ಚೆನ್ನಾಗಿರುತ್ತೆ. ಏಜ್ ರಿಂಕಲ್ಸ್ ಆ ಥರದ್ದೆಲ್ಲನೂ, ಆಮೇಲೆ ಡಾರ್ಕ್ I circles ಈ ಥರದ್ದೆಲ್ಲ ರೆಡ್ಯೂಸ್ ಆಗುತ್ತೆ. ಸೊ ನನಗಂತೂ ನಿಜಕ್ಕೂ ಟೈಮ್ ಆಗಲ್ಲ, ನಮ್ಮ ಸ್ಕಿನ್ ಕೇರ್ ನಾವೇ ಮಾಡ್ಕೋಬೇಕು.
ಈ ಥರ ಮಾಡೋದ್ರಿಂದ ರೆಗ್ಯುಲರಾಗಿ ಮಾಡಿ ಏಜ್ ರಿಂಕಲ್ಸ್ ರೆಡ್ಯೂಸ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ನೀಟಾಗಿ ಆಗುತ್ತೆ. ಈ ಡಾರ್ಕ್ ಅಂಡರ್ ಡಾರ್ಕ್ I ಅದೆಲ್ಲ ನಾನು ನಿಜಾಗ್ಲೂ ಮಾಡೋಷ್ಟು ಪೇಷನ್ಸ್ ಇಲ್ಲ. ಡೈಲಿ ಡೈಲಿ ಮಾಡಿ, ರೆಗ್ಯುಲರಾಗಿ ಮಾಡಿ. ಸೊ ಚೆನ್ನಾಗಾಗುತ್ತೆ. ನಿಮ್ಮ ಸ್ಕಿನ್ ಚೆನ್ನಾಗಿರ್ಬೇಕು ಅಂದರೆ ನೀವು ಡೈಲಿ ಮಾಡಿ.
ಫೈನಲಿ ಮಕ್ಕಳು ಕೂಡ ಬಂದರು. ಸೊ ನನ್ನ ಮಕ್ಕಳಿಗೆ ಹಾಲು ಕೂಡ ಮಾಡಿಕೊಟ್ಟು ಈಗ ರೆಡಿಯಾಗಿ ಏನೇನು ತೊಗೊಂಡೋಗ್ಬೇಕೋ ಅದನ್ನೆಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ, ಬ್ಲೌಸ್ ಮೇ ಬಿ ಟೈಟ್ ಆಗ್ಬೋದು ಅಂತ. ಸೊ ಹಾಗಾಗಿ ಸ್ವಲ್ಪ ಬ್ಲೌಸು ಅದು ಟೈಟ್ ಆಯಿತು. ಈ ಸಾರಿ ನಾನು ಒಂದೇ ಸಲ ವೇರ್ ಮಾಡಿರೋದು. ಅದು ನವಿ ಬ್ಲೂ ಕಲರ್ಗೆ ಸಿಲ್ವರ್ ಜರಿ ಬಂದಿದೆ. ಸೊ ನಾನೇ ಸೆಲ್ಫ್ ಮೇಕಪ್ ಮಾಡಿಕೊಂಡೆ. ನನಗೆ I shadow ಪ್ಯಾಲೆಟೇ ಕೈಗೆ ಸಿಗಲಿಲ್ಲ ಇವತ್ತು ಹೇಳಬೇಕು ಅಂದರೆ. ಮ್ಯಾಚಿಂಗ್ ಹಾಕೊಳ್ಳೋಣ ಅಂದರೆ ಈ ಅರ್ಜೆಂಟ್ ಅರ್ಜೆಂಟಲ್ಲಿ ಹಿಂಗಾಗುತ್ತೆ.
ಹಾಯ್ ಫ್ರೆಂಡ್ಸ್, ಫೈನಲಿ ರೆಡಿ ಆಗಾಯಿತು, ಈಗ ಕಾಣಿಸ್ತಾ ಇದ್ದೀನಿ. ಸೊ <laughs> ನಾ ಹೇಳ್ದಾಗೆ ಬ್ಲೌಸು ಆಗಲಿಲ್ಲ, ಬೇರೆ ಮಿಕ್ಸ್ ಮ್ಯಾಚ್ ಬೇರೆ ಬ್ಲೌಸ್ ಹಾಕ್ಕೊಂಡಿದ್ದೀನಿ. ನಾ ತೋರಿಸಿದಂಥ ಬ್ಲೌಸ್ ಆಗಲಿಲ್ಲ. ತುಂಬ ಸ್ವೆಟ್ ಆಗ್ತಾ ಇದ್ದೀನಿ. ಟೈಮ್ ಆಗೋಯ್ತು ಗಾಯ್ಸ್, 6 ಗಂಟೆ. ಅರ್ಜೆಂಟ್ ಮಾಡ್ತಾಯಿದ್ದಾರೆ, ಬನ್ನಿ ಹೊರಡೋಣ. ಒಂದು ಲಾಂಗ್ ಚೈನ್ ಹಾಕ್ಕೊಂಡಿದ್ದೀನಿ, ಒಂದು ನೆಕ್ಲೆಸ್ ಹಾಕ್ಕೊಂಡಿದ್ದೀನಿ, ಇಯರಿಂಗ್ ಹಾಕ್ಕೊಂಡಿದ್ದೀನಿ, ಬ್ಯಾಂಗಲ್ಸ್ ಆ್ಯಸ್ ಯೂಶುವಲ್, ಬ್ರೇಸ್ಲೈಟ್, ಕಡ ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ಹೇಳಿ. ಎಷ್ಟು ಸ್ವೆಟ್ ಆಗ್ತಾ, ಅಷ್ಟು ಐಸಲ್ಲಿ ಮಸಾಜ್ ಮಾಡಿಕೊಂಡ್ರು ಸ್ವೆಟ್ ಆಗ್ತಾ ಇದ್ದೀನಿ. ಬನ್ನಿ ಹೊರಡೋಣ, ಲೇಟ್ ಆಗೋಯ್ತು.
ಸೊ ಫೈನಲಿ ಸತೀಶ್ನ ಒಪ್ಪಿಸಿ ಅವ್ರ ಜೊತೆ ಸಣ್ಣ ಪುಟ್ಟ ಸೆಲ್ಫಿ ತಗೊಳ್ಳೋ ಅಷ್ಟರಲ್ಲಿ ಒಂದು ಜನ್ಮ ಮುಗ್ದೋಯ್ತು. ನಂಗೆ ಲೇಟ್ ಆಗ್ತಾಯಿದೆ, ನಾ ಚೌಟ್ರಿಗೆ ಹೋಗಬೇಕು, ಬೇಗ ಬಾ ಅಂತ ಅರ್ಜೆಂಟ್ ಮಾಡ್ತಾಯಿದ್ರು. ಅವ್ರಿಗೂ ಕೆಲಸ, ನನಗೂ ಅರ್ಜೆಂಟು, ಏನೂ ಮಾಡೋಕ್ಕಾಗಲ್ಲ. ಗೋಡೌನಲ್ಲೂ ಕೆಲಸ ಇತ್ತು. ಸೊ ಹುಡುಗರಿಗೆಲ್ಲ ಏನೇನೋ ಹೇಳಿ ರೆಡಿ ಮಾಡೋಕ್ಕೆ ಫೈನಲಿ ಕರ್ಕೊಂಡು ಹೊರಟ್ರು. ಅರ್ಜೆಂಟಲ್ಲಿ ಸ್ವಲ್ಪ ಸಾರಿ ಪಿನ್ ಸರಿಗೆ ಹಾಕ್ಕೊಳಕ್ಕಾಗಲಿಲ್ಲ ಅಂತ ಅನ್ಕೋತೀನಿ ಮೇ ಬಿ. ಸೊ ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ಹೇಳಿ. ಸೊ ನಾನೇ ಸೆಲ್ಫ್ ಹೇರ್ ಸ್ಟೈಲೆಲ್ಲ ಮಾಡ್ಕೊಂಡಿದ್ದೆ. ನಾನಂತೂ ಯಾವಾಗಲೂ ಸ್ವೆಟ್ ಆಗ್ತೀನಿ ಫ್ರೆಂಡ್ಸ್, ಅದು ಸೆಕೆಗಾಲ ಇರಲಿ ಚಳಿಗಾಲ ಇರಲಿ, ಕೈಯಲ್ಲಿ ಟಿಶ್ಯೂ ನ್ಯಾಪ್ಕಿನ್ ಇರಲೇಬೇಕು. ಸೊ ಸ್ವಲ್ಪ ಫೇಸ್ ಗ್ಲೋ ಬಂದಿದೆ ಅಂತ ನನಗನ್ನಿಸ್ತು. ನಿಮಗೇನು ಅನ್ನಿಸ್ತು ಅನಿಸಿಕೆ ಅಭಿಪ್ರಾಯ ಕಮೆಂಟಲ್ಲಿ ಹೇಳಿ. ಚಾರುನು ಕೂಡ ಒಂದು ಬೇಬಿ ಪಿಂಕ್ ಕಲರ್ ಗೌನ್ ಹಾಕಿ ರೆಡಿ ಮಾಡಿದ್ದೀನಿ, ಅವಳಿಗೂ ಹೇರ್ ಸ್ಟೈಲ್ ಮಾಡಿ ಹೂ ಮುಡ್ಸಿದ್ದೀನಿ. ಫೈನಲಿ ಶಿವ ಕನ್ವೆನ್ಷನ್ ಹಾಲ್ ಮದ್ದೂರು ಚೌಟ್ರಿಗೆ ಬಂದು ರೀಚ್ ಆದ್ವಿ. ಈ ಚೌಟ್ರಿ ನೆನೆಸ್ಕೋತಾ ಇದ್ರೆ ನನಗೆ 15 ವರ್ಷ ಹಿಂದಕ್ಕೆ ಹೋದಂಗೆ ಅನ್ಸುತ್ತೆ. ಯಾಕಂದರೆ ನನ್ನ ಮದುವೆ ಆಗಿದ್ದು ಸೇಮ್ ಚೌಟ್ರಿಲೇನೆ. ಸೊ ನನ್ನ ಮದುವೆ ಟೈಮಲ್ಲಿ ಈ ಚೌಟ್ರಿ ಹೊಸ ಚೌಟ್ರಿ. ನಾವು ಚೌಟ್ರಿಗೆ ರೀಚ್ ಆಗೋಷ್ಟರಲ್ಲಿ ಅಮ್ಮ, ನನ್ನ ತಮ್ಮನ ಮಿಸ್ಸಸ್, ಅಪ್ಪ ಎಲ್ಲರೂ ಕೂಡ ಬಂದಿದ್ದರು, ಎಲ್ಲ ರಿಲೇಟಿವ್ ಎಲ್ಲ ಬಂದಿದ್ದರು. ಇನ್ನೂ ಹುಡುಗ ಹುಡುಗಿನ ರಿಸೆಪ್ಷನ್ ಹಾಲ್ಗೆ ನಿಲ್ಲಿಸಿರಲಿಲ್ಲ. ಸೊ ಫ್ಯಾಮಿಲಿಲೆಲ್ಲ ಮಾತಾಡಿಸಿ ಎಲ್ಲರೂ ಹೇಗಿದ್ದೀರಾ ಅಂತ ವಿಚಾರಿಸ್ಕೊಂಡು ನಾನು ಸತೀಶ್ ಕೂಡ ಚೇರ್ ಮೇಲೆ ಕುತ್ಕೊಂಡ್ವಿ. ಪಾಪು, ನನ್ನ ತಮ್ಮನ ಪಾಪು ಕೂಡ ಬಂದಿತ್ತು. ಎಲ್ಲರ ಜೊತೆ ಮಾತಾಡಿಕೊಂಡು ಕೂತ್ಕೊಂಡಿದ್ದಾಯಿತು. ಯಾಕಂದರೆ ಈಗ ಎಲ್ಲೋದ್ರೂ ವಿಡಿಯೋ ಮಾಡ್ತಾಳೆ ವಿಡಿಯೋ ಮಾಡ್ತಾಳೆ ಅಂತ ಬ್ಲೇಮಿಂಗ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ವಿಡಿಯೋ ಮಾಡಬೇಕಾ, ವಿಡಿಯೋ ಮಾಡಬಾರ್ದಾ? ನಮ್ಮ ರಿಲೇಟಿವ್ಸಲ್ಲೇ ಸುಮಾರು ಜನ, ಅದಕ್ಕೋಸ್ಕರ ಯಾವುದೂ ಜಾಸ್ತಿ ಕ್ಯಾಪ್ಚರ್ ಮಾಡೋಕ್ಕೋಗಲಿಲ್ಲ. ರಿಸೆಪ್ಷನ್ ಸ್ಟಾರ್ಟ್ ಆಯಿತು. ಸೊ ಸತೀಶ್ ರಿಸೆಪ್ಷನ್ ಆಗೋ ತನಕ ಕೂತಿದ್ರು. ಮತ್ತು ಹಾರ ಎಕ್ಸ್ಚೇಂಜ್, ರಿಂಗ್ ಎಕ್ಸ್ಚೇಂಜ್ ಎಲ್ಲ ಆದಮೇಲೆ ಮಾಮೂಲಿ ಈ ರಿಸೆಪ್ಷನ್ ಅಂದರೆ ಎಲ್ಲರದ್ದು ಗೆಟ್ ಟುಗೆದರ್, ಆಮೇಲೆ ಗಿಫ್ಟ್ ಕೊಡೋವಂಥದ್ದು, ಗಿಫ್ಟ್ ಎಕ್ಸ್ಚೇಂಜ್ ಎಲ್ಲ ಇರುತ್ತೆ. ಫ್ಯಾಮಿಲಿ ಎಲ್ಲ ಡ್ಯಾನ್ಸಿಂಗ್ ಎಲ್ಲ ಫ್ಯಾಮಿಲಿದೆಲ್ಲ ಎಲ್ಲರನ್ನೂ ಮೀಟ್ ಮಾಡಿ, ಅಪ್ಪನ ತಂಗಿದಿರು, ತಂಗಿ ಮಕ್ಕಳು, ಸುಮಾರು ವರ್ಷಗಳಾಗಿತ್ತು ನಾವೆಲ್ಲ ಮೀಟ್ ಮಾಡಿ. ಮದುವೆ ಯಾರ್ದಪ್ಪ ಅಂದರೆ ಅಪ್ಪನ ತಮ್ಮನ ಮಗಳ ಮದುವೆ. ಸೊ ನನಗೆ ತಂಗಿ ವರ್ಷೆಯಲ್ಲಿ. ಸೊ ಅವ್ರ ಮದುವೆ ಹೋಗಬೇಕಿತ್ತು, ಹೋದ್ವಿ. ಎಲ್ಲರನ್ನೂ ಮಾತಾಡಿಸ್ಕೊಂಡು ನನ್ನ ಕ್ಲೋಸ್ ಯಾರಿದ್ದಾರೆ, ಇದು ಅಪ್ಪನ ತಂಗಿ ಮಗ ರೇಗಿಸ್ತಾ ಇದ್ದ ನನಗೆ. ಸೊ ನಾನು ಅವನ್ನ ರೇಗಿಸ್ತಾ ಇದ್ದೆ. ನನ್ನ ತಮ್ಮನ ಪಾಪು ಫುಲ್ ಶೈ, ನನ್ನ ನೋಡಿ ನಾಚ್ಕೊಳ್ಳೋದು, ಕಣ್ಣು ಓರೇ ಕಣ್ಣಲ್ಲಿ ನೋಡೋದು, ಹತ್ರ ಮಾತ್ರ ಬರೋದಿಲ್ಲ, ಈ ಥರ ಮಾಡ್ತಾ ಇದ್ದ. ಸೊ ನಾವು ಕೂಡ ಹೋಗಿ ಗಿಫ್ಟೆಲ್ಲ ಮುಯ್ಯೆಲ್ಲ ಕೊಟ್ಟು ಒಂದು ಫೋಟೋ ಕೂಡ ತೆಕ್ಕೊಂಬಂದ್ವಿ. ಚಾರು ನನ್ನ ಕೈಗೆ ಸಿಗಲಿಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ, ಅಮ್ಮನ ಜೊತೆ ಹೊರ್ಟೋಗಿದ್ಲು. ಇಲ್ಲಿ ನಿಂತಿರೋರೆಲ್ಲ ಫುಲ್ಲು ಅಪ್ಪನ ತಂಗಿದಿರು 3 ಜನ, ಅಪ್ಪನ ದೊಡ್ಡ ತಂಗಿ, ಎರಡನೇ ತಂಗಿ, ಮೂರನೇ ತಂಗಿ, ಅಮ್ಮ, ಚಾರು ಎಲ್ಲರನ್ನೂ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಅವಳಂತೂ ನನಗೆ ಇವತ್ತು ಯಾವುದೇ ವೀಡಿಯೋ ಮಾಡಿಕೊಟ್ಟಿಲ್ಲ, ಅವಳಿಗೆ ಕುಣಿಯೋದಲ್ಲಿ ಸುತ್ತೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ಲು. ಸೊ ಇದು ರೆಡ್ ಸಾರಿ ಇಟ್ಟಿರೋರು ಅಪ್ಪನ ಚಿಕ್ಕಮ್ಮ ಆಗಬೇಕು, ಇವರು ಎರಡನೇ ತಂಗಿ.
ಎಲ್ಲ ಆದಷ್ಟು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಎಲ್ಲ ಸೋದರತ್ತೆ ಸುಮಾರು ದಿನಗಳಾದಮೇಲೆ ಸೋದರತ್ತೆ ಮಕ್ಕಳನ್ನ ಮೀಟ್ ಮಾಡಿದ್ದು, ಫ್ಯಾಮಿಲಿ ಮೆಂಬರ್ಸ್ನ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ಎಲ್ಲ ನಮ್ಮನೆ ಚಿಲ್ಟಾರಿ ಪಲ್ಟಾರಿ, ನನ್ನ ದೊಡ್ಡ ತಮ್ಮನ ಮಗಳು ಅವಳು ಡ್ಯಾನ್ಸ್ ಮಾಡ್ತಾ ಇರೋದು ಮುಂದೆ. ಎಲ್ಲರೂ ಮದುವೆ ಹುಡುಗಿಗೆ ವಿಶ್ ಮಾಡೋಕ್ಕೆ ಡ್ಯಾನ್ಸ್ ಮುಖಾಂತರ ಎಲ್ಲರೂ ವಿಶ್ ಮಾಡ್ತಾಯಿದ್ರು. ಸೊ ಅದೊಂದು ಕ್ಯೂಟ್ ಅನಿಸ್ತು, ಅದಕ್ಕೊಂದು ಸ್ವಲ್ಪ ನಾನೇ ಕೂಡ ರೆಕಾರ್ಡ್ ಮಾಡಿಕೊಂಡೆ. ಇವರು ಮದುವೆ ಹುಡುಗಿನ ತಂಗಿ, ನನ್ನ ಚಿಕ್ಕಪ್ಪನ ಎರಡನೇ ಮಗಳು. ಎಲ್ಲರೂ ಈ ಥರ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಬೇಕಂತ ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿದ್ರಂತೆ, ಅದು ಕೂಡ ಚೆನ್ನಾಯಿತು. ಸೊ ಫೈನಲಿ ಸತೀಶ್ ನಾನು ಹೋಗ್ಬೇಕಂತ ಅರ್ಜೆಂಟ್ ಮಾಡಿದ ಕಾರಣ ಊಟ ಮಾಡ್ಕೊಂಡು ಹೋಗೋಣ ಅಂತ ಗ್ಲಾಸ್ ಸ್ಯಾಂಡ್ವಿಚ್ ಮತ್ತು ಮಸಾಲೆ ದೋಸೆ ಎಲ್ಲ ಐಟಮ್ಸ್ ಎಲ್ಲ ಮಾಡಿಸಿದ್ರು. ಗೋಬಿ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಹೋಗಿದ್ದ ಕಡೆ ನೆಂಟರುಗಳನ್ನ ಮಾತಾಡ್ಸೋದೇ ಮುಗ್ದೋಗುತ್ತೆ. ಸೊ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಅಷ್ಟು ಟೈಮ್ ಸಿಗೋದಿಲ್ಲ. Jalebi, glass sandwich, masala dosa, mushroom biryani, ಅನ್ನ ಸಾಂಬಾರೆಲ್ಲ ಇತ್ತು. ಫೈನಲಿ ಅಮ್ಮನ ಜೊತೆ ಕೂಡ ಒಂದು ಪುಟ್ಟ selfie. Thank you for watching, keep supporting me. Part 2 ಧಾರೆ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ ಅಂತ ಹೇಳ್ತಾ ಲವ್ you ಜಾಸ್ತಿ, ಬಾಯ್.